ಯತ್ನಾಳ್ ಅವರು ನೇರವಾಗಿ ನಿಮ್ಮ ಕುಟುಂಬದ ವಿರುದ್ಧ ಆರೋಪ ಮಾಡ್ತಾ ಇರೋದು ಉಚ್ಚಾಟನೆ ವಿಚಾರ.
ಅವ್ರಿಗೆ ಭಾಳ ಫ್ರೀ ಆಗಿದ್ದಾರೆ. ಅವ್ರು ಆರೋಪ ಮಾಡಲಿ, ದಾಳಿ ಮಾಡಲಿ, ಅದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ರಾಜ್ಯದ ಅಧ್ಯಕ್ಷ ಯಾರು ಎಲ್ಲರೂ ಕೂಡ ಸ್ವತಂತ್ರರಿದ್ದಾರೆ. ಆ ಭಗವಂತ ಏನು ಶಕ್ತಿ ಕೊಟ್ಟಿದ್ದ ಅವ್ರು ಎಲ್ಲರೂ ಕೂಡ ಸರ್ವ ಸ್ವತಂತ್ರರಿದ್ದಾರೆ. ನನ್ನ ಜವಾಬ್ದಾರಿ, ನನ್ನ ಕರ್ತವ್ಯ, ಪಕ್ಷದ ಅಧ್ಯಕ್ಷನಾಗಿ ನಾವೆಲ್ಲ ಮುಖಂಡರು ಒಟ್ಟಿಗೆ ಸೇರಿಕೊಂಡು, ನಮ್ಮ ವಿರೋಧ ಪಕ್ಷದ ನಾಯಕರು ಎಲ್ಲ ನಮ್ಮ ಪಕ್ಷದ ಮುಖಂಡರು ಸೇರಿಕೊಂಡು ಈ ರಾಜ್ಯ ಸರ್ಕಾರದ ಜನವಿರೋಧಿ ನೀತಿಗಳೇನಿದ್ದಾವೆ, ಈ ಜನವಿರೋಧಿ ನೀತಿಗಳನ್ನು ಜನರಿಗೆ ತಲುಪಿಸ್ಬೇಕು. ಇವರ ಗ್ಯಾರಂಟಿಗಳು ಏನಪ್ಪಾ ಅಂತ ಹೇಳಿದ್ರೆ, ಒಂದು ಕೈಯಿಂದ ಕೊಡ್ತಕ್ಕಂಥದ್ದು ಮತ್ತೊಂದು ಕೈಯಿಂದ ಕಿತ್ಕೊಳ್ತಕ್ಕಂಥ ಗ್ಯಾರಂಟಿಗಳಿಂದ ಜನ ಇವತ್ತು ತತ್ತರಿಸೋಗಿದ್ದಾರೆ. ಹಾಗೆ ಎಲ್ಲದರ ವಿರುದ್ಧ ಜನರಲ್ಲಿ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸ ಭಾರತೀಯ ಜನತಾ ಪಾರ್ಟಿ ಬರೋದಿಂದಲೇ ಮಾಡೋದಿದೆ. Thank you, thank you, ಧನ್ಯವಾದ.
sir, Yatnal ಅವರು ಉಚ್ಚಾಟನೆಯಿಂದ Vijayendra ಅವರ ಬಲ ಹೆಚ್ಚಾಗಿದೆ ಅಂತ.
ಕಸಕ್ಕೂ ಟ್ಯಾಕ್ಸ್ ಹಾಕ್ತಾ ಇದ್ದಾರೆ ಇವತ್ತಿಂದ.
ನಾನು ನಿನ್ನೆ ಬೆಂಗಳೂರಿನಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಒಂದು ಮಾತನ್ನು ಹೇಳಿದ್ದೇನೆ. ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಮನುಷ್ಯರು ಸೇವಿಸ್ತಕ್ಕಂಥ ಗಾಳಿಗೆ ಒಂದು ಟ್ಯಾಕ್ಸ್ ಹಾಕಿಲ್ಲ, ಬಿಟ್ರೆ ಇನ್ನೆಲ್ಲ ಪದಾರ್ಥಗಳಿಗೂ ಕೂಡ ಟ್ಯಾಕ್ಸ್ ಅನ್ನ ಹಾಕ್ತಾ ಇದ್ದಾರೆ. ಅಂದ್ರೆ ಅವರ ಗ್ಯಾರಂಟಿಗಳಿಗೆ ಹಣವನ್ನ ಹೊಂದಿಸೋದಕ್ಕೆ ಸಾಧ್ಯ ಆಗದೇನೆ ಜನರಿಗೆ ಬರೇನು ಹೇಳ್ತಾ ಇದ್ದಾರೆ. ಅದಕ್ಕೆ ನಾನು ಹೇಳಿದ್ದು, ಒಂದು ಕೈಲೇ ಕೊಡ್ತಕ್ಕಂಥದ್ದು ಮತ್ತೊಂದು ಕೈಲಿ ಕಿತ್ಕೊಳ್ತಕ್ಕಂಥ ಕೆಲಸ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಇದರ ವಿರುದ್ಧ ನಾವು ಜನಜಾಗೃತಿ ಸಮಾವೇಶ ಮಾಡ್ತೀವಿ.
ಯತ್ನಾಳ್ ಉಚ್ಚಾಟನೆಯಿಂದ
Vijayendra sir, one in English.
ಬರ್ತಾರೆ ಸೋಮಣ್ಣವ್ರು ಬರ್ತಾರೆ.
One in English, one in English.
Sir, Yatnal.